ಪ್ರಶ್ನೆ ಮಾಡಿದ್ದಾರೆ, ನಾನು ಯಾಕೆ ರಾಜೀನಾಮೆ ಕೊಡ್ಬೇಕು, ನನ್ನ ಪಾತ್ರ ಏನಿದೆ, Ashok ಹಿಂದೆ ಅಕ್ರಮ ಅಕ್ರಮ ಆದಾಗ ರಾಜೀನಾಮೆ ಕೊಟ್ಟಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ನಿಮ್ಗೆ.
ಮೈಸೂರು ಮೈ ಮೈಸೂರು ತಾಲೂಕು ಕಸರೆ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಸಂಬಂಧಪಟ್ಟಂತೆ ಹಿಂದೆ ನಾನೂರ ಅರವತ್ನಾಲ್ಕು ಹಿಂದೆ ಈ ಜಮೀನು ಅಕ್ವೈರ್ ಆಗಿತ್ತು. ಅಕ್ವೈರ್ ಆದ್ಮೇಲೆ ಅದನ್ನ ಡಿನೋಟಿಫೈ ಮಾಡಿದ್ದಾರೆ. ಯಾರು ಒತ್ತಡದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ, ಡಿನೋಟಿಫೈ ಆಗಿದೆ. ಡಿನೋಟಿಫೈ ಆದಂಥ ಜಮೀನು ಮತ್ತೆ ಮೂಡಾದವರು ಲೇಔಟು, ಪಾರ್ಕು ಇವೆಲ್ಲ ಮಾಡಿದ್ದಾರೆ. ಇಲ್ಲೇ ಹಲವಾರು ಸಂಶಯಗಳು ಮೂಡ್ತೈತೆ. ಯಾಕಂದ್ರೆ ಒಂದ್ಸರಿ ಡಿ ಡಿನೋಟಿಫೈ ಆದ್ಮೇಲೆ ಅದನ್ನು ಮುಟ್ಟೋ ಅಧಿಕಾರ ಯಾವುದೇ ಮೂಡಾಗೆ ಇರಲ್ಲ. ಮತ್ತು ಅದು ಬಹಳ ಪ್ರತಿಷ್ಠಿತವಾದಂಥ ವ್ಯಕ್ತಿಗಳಿಗೆ ಸೇರಿದ್ದದು. ಅಷ್ಟಿದ್ರೂ ಕೂಡ ಅದನ್ನ ಅಕ್ವೈರ್ ಮಾಡಿ ಲೇಔಟ್ ಮಾಡಿದ್ದಾರೆ. ಮತ್ತೆ ಈಗ ಅವರು ಅರ್ಜಿ ಸಲ್ಲಿಸಿದ ಮೇಲೆ ಅವ್ರಿಗೆ ಫಿಫ್ಟಿ ಫಿಫ್ಟಿ ಅಂದರೆ ಲೇಔಟ್ ಮಾಡಿದಾಗ ಈಗ ಬೆಂಗಳೂರಲ್ಲೆಲ್ಲ ಫಾರ್ಟಿ ಸಿಕ್ಸ್ಟಿ ಸಿಕ್ಸ್ಟಿ ಅಂತ ಇದು ಸರ್ಕಾರಕ್ಕೆ ಬರ್ತೈತೆ. ಯಾಕಂದ್ರೆ ಡೆವಲಪ್ ಮಾಡೋದು ಸರ್ಕಾರ, ಹಣ ಖರ್ಚು ಮಾಡೋದು ಸರ್ಕಾರ, ಸೈಟ್ ಹಂಚಿಕೆ ಮಾಡೋದು ಸರ್ಕಾರ. ಅದರಿಂದ ಸಿಕ್ಸ್ಟಿ ಪರ್ಸೆಂಟು ಸರ್ಕಾರಕ್ಕೆ, ನಲ್ವತ್ತು ಪರ್ಸೆಂಟು ರೈತರಿಗೆ ಜಮೀನು ಕೊಡೋದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇರುವಂಥದ್ದು. ಅಲ್ಲಿನ ಮೂಡ ಅಧ್ಯಕ್ಷ ಮತ್ತು ಕಮಿಷನರ್ ಸೇರ್ಕೊಂಡು ಇದನ್ನು ಫಿಫ್ಟಿ ಫಿಫ್ಟಿಗೆ ಕನ್ವರ್ಟ್ ಮಾಡ್ತಾರೆ. ಫಿಫ್ಟಿ ಫಿಫ್ಟಿ ಕನ್ವರ್ಟ್ ಮಾಡಿ ಅಂದರೆ ಮೂಡ ಲಾಸೆಲ್ಲ ಮುಗಿದು ಮುಳುಗೋಗ್ತೈತೆ ಮೂಡ. ಯಾಕಂದ್ರೆ ಅದರಿಂದ ಅವ್ರಿಗೇನು ಬೆ ಬೆನಿಫಿಟ್ ಬರಲ್ಲ, ಏನು ಬರಲ್ಲ. ಇವತ್ತೊಂದು ಹುನ್ನಾರ ಮಾಡಿ ಅವ್ರಿಗೆ ಪ್ರಾವಿಷನ್ ಇಲ್ಲ. ಫಿಫ್ಟಿ ಫಿಫ್ಟಿ ಮಾಡಬೇಕಾದ್ರೆ ಅದನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಅನುಮೋದನೆಯನ್ನ ಕೊಟ್ಬೇಕು ಅದಕ್ಕೆ, ಇದನ್ನ ಒಪ್ಪಿದಿರಿ ಅಂತೇಳಿ. ಆ ಒಪ್ಪಿದಿರಿ ಅಂತ ಹೇಳಿದ್ಮೇಲೆ ಸರ್ಕಾರದ ಆದೇಶ ಆಗ್ಬೇಕು, ಯು ಡಿದು ಆದೇಶ ಆಗ್ಬೇಕು. ನನಗನ್ಸುತ್ತೆ ಅದೆಲ್ಲೂ ಕಾಣಿಸಿಲ್ಲ ನನಗೆ. ನಾನು ಅದು ದಾಖಲೆಗಳನ್ನ ಕೇಳ್ತಾ ಇದ್ದೀನಿ, ಎಲ್ಲೂ ನನಗೆ ಸಿಕ್ಕಿಲ್ಲ. ಅಂದ್ರೆ ಅಕ್ರಮವಾಗಿ ಅವರವರೇ ಅಕ್ರಮವಾಗಿ ಫಿಫ್ಟಿ ಫಿಫ್ಟಿ ಸ್ಕೀಮ್ ಮಾಡಿಕೊಂಡು ಇದನ್ನ ಹಂಚಿಕೆ ಮಾಡಿದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಇವಾಗ ಬೆಂಗಳೂರಲ್ಲಿ ದಾಸರಳ್ಳಿ ಇದೆ. ದಾಸರಳ್ಳಿ ದಾಸರಳ್ಳಿ ಅಕ್ವೈರ್ ಆದರೆ ಎಂ ಜಿ ರೋಡಲ್ಲಿ ಸೈಟ್ ಕೊಟ್ಟಂಗೆ ಆಯ್ತಿದ್ದಷ್ಟೆ. ದಾಸರಳ್ಳಿಯಲ್ಲಿ ಅಕ್ವೈರ್ ಆದರೆ ಎಂ ಜಿ ರೋಡಾಗಿ ಸೈಟ್ ಕೊಟ್ಟಂಗೆ ಆಯ್ತು. ಇದು ಹಲವಾರು ಡೌಟ್ಗಳಿಗೆ, ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಬೆಲೆ ಬಾಳೋ ಜಮೀನು ಅದು ಕಾಯ್ದೆಗಳಲ್ಲಿ ಏನು ಹೇಳ್ತತೆ ಅಂದರೆ, ಯಾವಾಗ ಅಕ್ವೈರ್ ಆಗುತ್ತೋ ಅದ್ರ ಮ ಅದಾದ್ಮೇಲೆ ಮುಂದಕ್ಕೆ ಕೊಡ್ಬೇಕು. ಇದು ಅಕ್ವೈರೇ ಆಗಿಲ್ಲ, ಅಕ್ವೈರೇ ಆಗಿಲ್ಲ ಈ ಜಮೀನು. ನಿಜವಾಗಿ ನೋಡಕ್ ಹೋದ್ರೆ ಈ ಜಮೀನೇ ಅಕ್ವೈರ್ ಆಗಿಲ್ಲ, ಡಿನೋಟಿಫೈ ಆಗೈತೆ. ಮತ್ತೆ ಪ್ರತಿಷ್ಠಿತ ಜಮೀನ ಹೆಂಗೆ ಲೇಔಟ್ ಮಾಡ್ತಾರೆ? ಈ ಲೇಔಟ್ ಮಾಡಿದ್ಮೇಲೆ ಇಷ್ಟು ದಿನ ಅದನ್ನ ನೋಡ್ಕೊಂಡೆ ಹೆಂಗ್ ಬಿಟ್ಟಿದ್ರು? ಹೆಂಗ್ ಸಾಧ್ಯ ಅಂದ್ರೆ, ಇವಾಗ ನಮ್ಮ ಜಮೀನ್ ನಾನು ಉಳುಮೆ ಮಾಡ್ತಾ ಇರ್ತೀನಪ್ಪ, ಯಾರೋ ಬಂದ ಕಲ್ಲಾಕ್ಬಿಟ್ರೆ ಬಿಟ್ಟು ಯಾರು ಬಿಡ್ತಾರೆ? ಇಷ್ಟು ವರ್ಷ ಹಂಗೆ ಬಿಟ್ಟಿದ್ದಾರೆ ಅಂದ್ರೆ ಅದು ಕ್ವಶನ್ ಮಾರ್ಕ್, ಅದನ್ನು ಕೂಡ ಕ್ವಶನ್ ಮಾರ್ಕ್. ಈ ಹಲವಾರು ಡೌಟ್ಗಳು, ಹಲವಾರು ಅಮನ್ ಅನುಮಾನಗಳು ಇದರಲ್ಲಿ ಕಾಡ್ತಾ ಇದೆ. ಅದರಿಂದ ಫಿಫ್ಟಿ ಫಿಫ್ಟಿ ಅನ್ನೋದೇ ದೊಡ್ಡ ಅಕ್ರಮ. ಸರ್ಕಾರದ ಅನುಮೋದನೆ ನನಗಂತೂ ಕಾಪಿ ಸಿಕ್ಕಿಲ್ಲ ಇದುವರೆಗೂ. ಆದ್ರಿಂದ ಇದು ಪೂರ್ತಿ ಇವಾಗ ಏನ್ ಮಾಡಿದ್ದಾರೆ, ಸುಮಾರು ಸಾವಿರಾರು ಕೋಟಿ ಬೆಲೆ ಬಾಳುವಂತ ಆಸ್ತಿಯನ್ನ ಪರಭಾರೆ ಮಾಡಿದ್ದಾರೆ. ಆ ಪರಭಾರೆ ಮಾಡಿರೋದು ಸಾವಿರಾರು ಕೋಟಿ ಕರ್ನಾಟಕ ಸರ್ಕಾರಕ್ಕೆ ಲಾಸ್ ಆಗಿದೆ.